ನಾವು ಹಿಂದೂ ಮುಸ್ಲಿಂ Bhai Bhai ಅನ್ನೋದಕ್ಕೆ ಈ ಹಬ್ಬನ ಸಾಕ್ಷಿಯಾಗಿದೆ. ಎಲ್ರಿಗೂ ನಮಸ್ಕಾರ. ನಮ್ಮ ಬಾಬಾ ಹೈದರಾಲಿ ದರ್ಗಾ ಉತ್ಸವನ್ನ 771ನೇ ಒಂದು ನಮ್ಮ ಉರುಸು ದಕ್ಷಿಣ ಭಾರತದಲ್ಲೇ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಈ ದರ್ಗಕ್ಕೆ ಸುಮಾರು ಎಲ್ಲಾ ಜಾತಿ ವರ್ಗದವರು, ಇದು ಒಂದೇ ಜಾತಿಗೆ ಸೀಮಿತವಾಗಿಲ್ಲ, ಎಲ್ಲಾ ಜಾತಿ ವರ್ಗದವರು ಬಂದು ಈ ಭಗವಂತನ ಈ ಒಂದು ಹೈದರಾಲಿ ಒಂದು ದರ್ಶನ ಪಡ್ಕೊಂಡು ಇಲ್ಲಿರ್ತಕ್ಕಂಥ ಅವ್ರಿಗಿರ್ತಕ್ಕಂಥ ಕಷ್ಟಗಳನ್ನು ನಿವಾರಿಸಕ್ಕೆ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಕಳೆದ ನಾನು ಬಂದ ಸತತ 6 ವರ್ಷಗಳಿಂದನೂ ಭಗವಂತನ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈ ವರ್ಷ ಕೂಡ ನನ್ನ ಪಕ್ಷದ ಕೈಲಾದಷ್ಟು ಕೂಡ ಪ್ರತಿ ವರ್ಷ ಕೂಡ ಈ ಒಂದು ದರ್ಗಾ ನಡೀಲಿಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವು ಸಹಾಯ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ವರ್ಷ ಕೂಡ ನಾನು ಶಾಸಕನಾದ್ಮೇಲೆ ಏನು ಸಂಪೂರ್ಣವಾಗಿ ಈ ಉರುಸು ಚೆನ್ನಾಗಿ ನಡಿಬೇಕಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿ ಯಾವುದೋ ಅಹಿತಕರ ಘಟನೆಗಳಾಗದೆ ಸುಸೂತ್ರವಾಗಿ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದೀವಿ. ಸುಮಾರು 23ನೇ ತಾರೀಕು ಆಗಿದ್ದು ಸ್ಟಾರ್ಟ್ ಆಗಿದ್ದು ದರ್ಗಾ ಇವತ್ತು ನೈಟು ಇವತ್ತು ಕೊನೆಯಾಗುತ್ತೆ. ಎಲ್ಲ ನನ್ನ ಮುಸ್ಲಿಮ್ಸ್ ಬಾಂಧವರಿಗೂ ಹಾಗೂ ಈ ದರ್ಗಕ್ಕೆ ಬಂದು ಕೇಳ್ಕೊಂಡಿದ್ದು ಎಲ್ಲ ನನ್ನ ಎಲ್ಲ ಕ್ಯಾಸ್ಟ್ ಬಂಧುಗಳಿಗೂ ಆ ಹೈದರಾಲಿ ಒಳ್ಳೇದ್ ಮಾಡ್ಲಿ ಅಂತ ಈ ಉರುಸು ಮುಖಾಂತರವಾಗಿ ನಾನು ಕೇಳ್ಕೊಂತೀನಿ. ಯಾವುದೇ ವಕ್ಫ್ ಬೋರ್ಡ್ ರೀತಿಯಲ್ಲ ಆಗಿರ್ಬೋದು, ಎಲ್ಲ ಮುಜರಾಯಿ ಇಲಾಖೆ ಇರ್ಬೋದು, ಏನ್ ಪ್ರೋಟೋಕಾಲ್ ಪ್ರಕಾರವಾಗಿ ಏನು ಪದ್ಧತಿಯನ್ನು ನಡೆಯುತ್ತೋ ಆ ಪದ್ಧತಿ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡಿ. ಈ ಉರುಸನ್ನ ಒಂದು ರಾಜಕೀಯ ಪ್ರೇರಿತವಾಗೋ ಇಲ್ಲ ರಾಜಕೀಯ ಉದ್ದೇಶವಾಗೋ ಇದನ್ನ ಸೀಮಿತ ಮಾಡಬೇಡಿ. ಯಾಕೆ ಹೇಳ್ತಿದ್ದೀನಿ, ಭಗವಂತರು ಎಲ್ಲರಿಗೂ ಒಂದೇ, ಯಾವ ರಾಜಕೀಯ ಪಕ್ಷಕ್ಕೆ ಎಲ್ಲ ಭಗವಂತನು ಒಂದೇ. ಬಹುಶಃ ಇಂಥ ಐತಿಹಾಸಿಕ ದರ್ಗವನ್ನ ಈ MULBAGAL ತಾಲೂಕಲ್ಲಿ ನಾವೇನು ಉರುಸು ಮಾಡ್ತೀವಿ, ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಅಲ್ಲದೆ ಸರ್ವ ಧರ್ಮಕ್ಕೂ ಒಂದು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಸೊ ಮುಂದಿನ ದಿವಸಗಳಲ್ಲಿ ಇದು ಬೇರೆ ಒಂದೇ ಸೀಮಿತಕ್ಕೆ ಆಗದೆ, ಒಂದೇ ಜಾತಿಗೆ ಸೀಮಿತ ಆಗದೆ ಎಲ್ರಿಗೂ ಇದು ಒಳ್ಳೇದಾಗ್ಲಿ. ಇಲ್ಲಿ ಬಂದೋಗಿದ ತಕ್ಷಣ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತಾ ಇದೆ. ಸೊ ನಾನು ಕೂಡ ಎಲೆಕ್ಷನ್ಗಿಂತ ಮುಂಚೆ ಕೇಳ್ಕೊಂಡೋಗಿದ್ದೆ, ಭಗವಂತ ನನಗೆ ಒಳ್ಳೇದ್ ಮಾಡು, ನನ್ಗೆ ಗೆದ್ರೆ ನೀನ್ ಸೇವೆ ಮಾಡ್ತೀನಿ ಅಂತ. ಅದೇ ರೀತಿ ಕೂಡ ನಾನು ಶಾಸಕನಾಗಿ ಮಾಡಿದ್ದೀನಿ. ಇಲ್ಲಿ ಶಾಸಕನಾದ್ಮೇಲೆ ಕೂಡ ಬಂದು ಇಲ್ಲಿ ನಮಸ್ಕಾರ ಹಾಕೊಂಡು ಏನ್ ನಾನು ಅನ್ಕೊಂಡಿದ್ದೆಲ್ಲ ನೆರವೇರಿದೆ. ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಸೊ ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇದ್ದೀನಿ. ಕಮಿಟಿ ಏನು ಈ ಕಮಿಟಿ ಮಾಡಿದ್ದಾರೆ, ಸೊ ಅವ್ರಿಗೂ ಉರ್ಸ್ ಕಮಿಟಿಯವ್ರಿಗೂ ಹಾಗೂ ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳಿಗೂ, ಏನು ನಮ್ಮ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ನಮ್ಮ SP Narayan sir ಇದ್ದಾರೆ, ಅವರು ಪ್ರತಿನಿತ್ಯ ಕೂಡ ನೈಟ್ ಹೊತ್ತು ಬೆಳಗ್ಗೆ ರಾತ್ರಿ ಬಂದೆ ಬೆಳಗ್ಗೆ ತನಕ ಇಲ್ಲಿದ್ದು ಏನು ಪಾಪ ಡ್ಯೂಟಿ ಮಾಡಿದ್ದಾರೆ. ವಿಶೇಷವಾಗಿ ನಾನು ಪೊಲೀಸ್ ಇಲಾಖೆಗೆ ನಾನು ಕೃತಜ್ಞತೆ ಸಲ್ತೀನಿ. ಇದಾಗಿದ ತಕ್ಷಣ 22ನೇ ತಾರೀಕು ನಾವು ಹಿಂದೂಗಳ ಹಬ್ಬ ಮಾಡಿದ್ವಿ, 23ನೇ ತಾರೀಕು ನಮ್ಮ ಮುಸ್ಲಿಂ ಹಬ್ಬ ಮಾಡಿದ್ವಿ. ನಾವು ಹಿಂದೂ ಮುಸ್ಲಿಂ Bhai Bhai ಅನ್ನೋದಕ್ಕೆ ಈ ಹಬ್ಬನ ಸಾಕ್ಷಿಯಾಗಿದೆ. ಎಲ್ಲೂ ಅಹಿತಕರ ಘಟನೆಗಳಾಗದೆ ಈ ಹಬ್ಬವನ್ನು ನೆರವೇರಿಸಿದೀವಿ. ಇದಕ್ಕೆ ಕಮಿಷನರ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಹಾಗೂ ವಿಶೇಷವಾಗಿ ನನ್ನ ಒಂದು ಏನು ನನ್ನ ಪೊಲೀಸ್ ಇಲಾಖೆಗೆ ಒಬ್ಬ ಶಾಸಕನಾಗಿ ಕೃತಜ್ಞತೆ ಸಲ್ಲಿಸ್ತೀನಿ.